ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ದೀರಿ Manju stories. ಫ್ರೆಂಡ್ಸ್, ಇವತ್ತು ನಮ್ಮ ಆರ್ ಸಿ ಬಿ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಕೃಣಾಲ್ ಪಾಂಡ್ಯ ಅವರು ಬೆಂಕಿಯಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಹೌದು, ಇವರು ನಾಲ್ಕು ವಿಕೆಟ್ಗಳನ್ನು ತೆಗೆದಿದ್ದಾರೆ. ಹೌದು, ಇವರು ಪ್ರಾಕ್ಟೀಸ್ ನೋಡಿದರೆ ನಮ್ಮ ಆರ್ ಸಿ ಬಿ ತಂಡ ಈ ಸೀಸನ್ನಲ್ಲಿ ಆರಾಮಾಗಿ ಕಪ್ ಗೆಲ್ಲುತ್ತೆ ಅಂತ ಒಂದು ಭರವಸೆ ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗಾದರೆ ಇವರು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ಕೃಣಾಲ್ ಪಾಂಡ್ಯ ಅವರು ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾಕ್ಟೀಸ್ಗೆ ಬಂದಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ನೀವು ಅನ್ಕೋತಿರ್ಬೋದು ಇವರು ಸುಳ್ಳು ಸುಳ್ಳು ಸುದ್ದಿಯನ್ನು ಹೇಳ್ತಾರೆ ಅಂತ. ಇಲ್ಲ friends, R C B official ಪೇಜ್ನಲ್ಲಿ big big ಅಪ್ಡೇಟ್ಸ್ಗಳು ಅವರು ಟೈಮ್ ಪ್ರಕಾರ ಬಿಡ್ತಾ ಇದ್ದ ಬಿಡ್ತಾ ಇರುತ್ತಾರೆ ಅಂತ ಹೇಳ್ಬೋದು. ಪ್ರತಿ ಸೆಕೆಂಡ್ನಲ್ಲಿ ಏನು ನಡೆಯುತ್ತದೆ ಆರ್ ಸಿ ಬಿ ತಂಡದಲ್ಲಿ ಅಂತ ಅಪ್ಡೇಟ್ಗಳನ್ನು ಬಿಡ್ತಾ ಇರುತ್ತಾರೆ. ಇವತ್ತು ಕೃಣಾಲ್ ಪಾಂಡ್ಯ ಅವರು ಬೆಂಕಿಯಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಆರ್ ಸಿ ಬಿ ಅಫಿಷಿಯಲ್ ಪೇಜ್ನಲ್ಲಿ ಅಪ್ಡೇಟ್ ಬಂದಿದೆ. ಹೌದು, ನಮ್ಮ ಆರ್ ಸಿ ಬಿ ತಂಡಕ್ಕೆ ಕೃಣಾಲ್ ಪಾಂಡ್ಯ ಅವರು ತುಂಬ ತುಂಬ ಇಂಪಾರ್ಟೆಂಟ್ ಆಲ್ರೌಂಡರ್ ಆಗಿ ಅಂತ ಹೇಳ್ಬೋದು. ಆಲ್ರೌಂಡರ್ನಲ್ಲಿ ಮೇನ್ ಕಾರ್ಯನಿರ್ವಹಿಸುವವರೇ ಕೃಣಾಲ್ ಪಾಂಡ್ಯ. ಯಾಕಂದರೆ ಇವರು ಸ್ಪಿನ್ ಅಸ್ತ್ರ ಆಗಿರ್ತಾರೆ. ಅಷ್ಟೇ ಅಲ್ಲ, ಬ್ಯಾಟ್ ಬ್ಯಾಟಿಂಗ್ನಲ್ಲೂ ಕೂಡ ಇವರು ಐದು ಮತ್ತು ಆರನೇ ಕ್ರಮಾಂಕದಲ್ಲಿ ಆಡಿ ಗೆಲ್ಲಿಸುವ ಸಾಧ್ಯತೆ ಜಾಸ್ತಿ ಇರುತ್ತದೆ. ಅದಕ್ಕೆ ಕೃಣಾಲ್ ಪಾಂಡ್ಯ ಅವರು ಇದೇ ರೀತಿ ಪ್ರಾಕ್ಟೀಸ್ನ ಮಾಡಿ ನಮ್ಮ ಆರ್ ಸಿ ಬಿ ತಂಡವನ್ನು ಗೆಲ್ಲುವ ಹಾಗೆ ಮಾಡಬೇಕು. ಇನ್ನು ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡದಲ್ಲಿ ಯಾರು ನಿಮಗೆ ತುಂಬ ಇಷ್ಟ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ ಆರ್ ಸಿ ಬಿ ಮತ್ತು ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.